ಮಂಡ್ಯದಲ್ಲಿ ಮಾಜಿ ಸಿಎಂ HDKಗೆ ಸೋಲಿನ ರುಚಿ. ಸುಮಾ ಸೈಡ್ ಕೊಟ್ಟರು ಜನ ಗೇಟ್ ಪಾಸ್ ಕೊಡ್ತಾರ? ಮಂಡ್ಯ politics ಇಡೀ ಇಂಡಿಯಾನೇ ತಿರುಗಿ ನೋಡುವಂತೆ ಮಾಡ್ತಾ. ಮಂಡ್ಯ ರಾಜಕಾರಣ ಅಂದ್ರೆ ಇಡೀ ಇಂಡಿಯಾನೇ ತಿರುಗಿ ನೋಡುತ್ತೆ ಅನ್ನೋ ಮಾತಿದೆ. ಅದೇ ರೀತಿ 2019ರಲ್ಲಿ ಅಂದಿನ ಸಿಎಂ ಆಗಿದ್ದ HD Kumaraswamy ತಮ್ಮ ಮಗನನ್ನ ಅಖಾಡಕ್ಕಿಳಿಸಿದ್ರೆ ನಟ ಅಂಬರೀಶ್ ಅವರು ತೀರಿಕೊಂಡಿದ್ದ ಅನುಕಂಪದ ಅಲೆಯಲ್ಲಿ ಸುಮಲತಾ ಅವರು ಸ್ಪರ್ಧಿಸಿದ್ರು. ಆ ಜಿದ್ದ ಜಿದ್ದಿನ ಹೋರಾಟದಲ್ಲಿ ಕೊನೆಗೆ ಸುಮಲತಾ ಗೆದ್ದು ಬಿಗ್ಗಿದ್ರು. ಇದರಿಂದ ಅಂದಿನ ಸಿಎಂ HD Kumaraswamy ಅವರ ಮೀಸೆ ಮಣ್ಣಾಗಿತ್ತು. ಆದ್ರೀಗ ಬದಲಾದ ಕಾಲಘಟ್ಟದಲ್ಲಿ ಎಲ್ಲವೂ ಬದಲಾಗಿದೆ. ಮಂಡ್ಯ ಪಕ್ಷೇತರ ಸಂಸದೆ ಸುಮಲತಾ ಕಣದಿಂದ ಹೊರಗಿದ್ದು ವಾರ್ ಒನ್ ಸೈಡ್ ಆಗೋಗಿದೆ. ಗೆಲ್ಲೋದು ನಾನೇ, ರೊಟ್ಟಿ ತಾನಾಗಿ ಜಾರಿ ತುಪ್ಪಕ್ಕೆ ಬಿತ್ತು ಅಂತೇಳಿ ಮಾಜಿ ಸಿಎಂ HD Kumaraswamy ಭಾವಿಸಿರಬಹುದು. ಆದ್ರೆ ಸುಮಲತಾ ಸೈಡ್ ಕೊಟ್ರು ಮಂಡ್ಯ ಜನ HD Kumaraswamy ಅವರಿಗೆ ಗೇಟ್ ಪಾಸ್ ಕೊಡ್ತಾರಾ ಅನ್ನೋ ಅನುಮಾನ ಇದೀಗ ದುತ್ತಂತ ಎದ್ದು ಕೂತಿದೆ. ಹಾಗಾದ್ರೆ ಮಂಡ್ಯದಲ್ಲಿ ಮಾಜಿ ಸಿಎಂ HD Kumaraswamy ಅವರಿಗೆ ಸೋಲಿನ ಭೀತಿ ಶುರುವಾಗಿರೋದಕ್ಕೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಮಂಡ್ಯ ಈ ಹಿಂದೆ ಜೆಡಿಎಸ್ನ ಭದ್ರಕೋಟೆಯಾಗಿತ್ತು. ಆದ್ರೆ 2019ರಲ್ಲಿ ಜೆಡಿಎಸ್ ಭದ್ರಕೋಟೆಯನ್ನ ಛಿದ್ರ ಮಾಡಿದ್ದ ಪಕ್ಷೇತರ ಅಭ್ಯರ್ಥಿ ಸುಮಲತಾ ಗೆದ್ದು ಬಿಗ್ಗಿದ್ರು. ಆ ಗೆಲುವು ಜೆಡಿಎಸ್ ನಾಯಕರಿಗೆ ಇಂದಿಗೂ ಅರಗಿಸಿಕೊಳ್ಳಕ್ಕೆ ಸಾಧ್ಯವಾಗ್ತಿಲ್ಲ. ಅಂತದ್ದೊಂದು ಆಘಾತವನ್ನ ಸುಮಲತಾ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಕೊಟ್ಟಿದ್ರು. ಹೀಗಾಗಿ ಮಂಡ್ಯವನ್ನ ಮತ್ತೆ ಜೆಡಿಎಸ್ ತೆಕ್ಕೆಗೆ ತಗೋಬೇಕು ಅಂತಾನೆ HD Kumaraswamy BJP ಜೊತೆ ಲೋಕಸಭಾ ಚುನಾವಣಾ ದೋಸ್ತಿ ಕುದುರಿಸಿಕೊಂಡಿರೋದು. ನಿಮ್ಗೆ ಗೊತ್ತಿರ್ಲಿ, ಜೆಡಿಎಸ್ ಬಿಜೆಪಿ ಜೊತೆ ದೋಸ್ತಿ ಮಾಡ್ಕೊಂಡಿಲ್ಲ ಅಂದ್ರು ಒಂದೆರಡು ಸೀಟು ಗೆಲ್ಲೋದು ಗ್ಯಾರಂಟಿ ಇತ್ತು. ಆದ್ರೀಗ ದೋಸ್ತಿ ಮಾಡ್ಕೊಂಡಿರೋ ಜೆಡಿಎಸ್ಗೆ ಸಿಕ್ಕಿರೋದು ಎಷ್ಟು ಕ್ಷೇತ್ರದ ಟಿಕೆಟ್? ಕೇವಲ 3. ಹಾಸನ ಹೆಂಗಿದ್ರು ಜೆಡಿಎಸ್ ತೆಕ್ಕೆಯಲ್ಲಿತ್ತು. ಈಗ ಮಂಡ್ಯದ ಜೊತೆಗೆ ಕೋಲಾರ ಟಿಕೆಟ್ ಜೆಡಿಎಸ್ಗೆ ಸಿಕ್ಕಿದೆ. ಅಲ್ಲಿಗೆ ನೀವೇ ಯೋಚನೆ ಮಾಡಿ, ಮಂಡ್ಯ ಕ್ಷೇತ್ರದ ಟಿಕೆಟ್ಗಾಗಿ HD Kumaraswamy ಎಷ್ಟೆಲ್ಲ ಸರ್ಕಸ್ ಮಾಡಿದ್ರು ಅನ್ನೋದನ್ನ. ಹೀಗೆ ವ್ಯವಸ್ಥಿತವಾಗಿ ಬಿಜೆಪಿ ಜೊತೆ ದೋಸ್ತಿ ಕುದುರಿಸಿಕೊಂಡಿದ್ದ HD Kumaraswamy Sumalatha ಅವರ ಜೊತೆ ಸಂಘರ್ಷಕ್ಕಿಳಿಯದೆ ಸಲೀಸಾಗಿ ಅವರನ್ನ ಅಖಾಡಕ್ಕಿಳಿಯದಂತೆ ನೋಡಿಕೊಂಡಿದ್ರು. ಆದ್ರೆ ಸಂಸದ ಸುಮಲತಾ ಸೈಡ್ ಕೊಟ್ರು ಮಾಜಿ ಸಿಎಂ HD Kumaraswamy ಅವರಿಗೆ ಇದೀಗ ಬರಿಸಿಡಲು ಬಡಿಯುವಂತ ಸುದ್ದಿ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಿದೆ. ಅದುವೇ ಮಂಡ್ಯ ಜಾತಿ ಲೆಕ್ಕಾಚಾರ. ಇದೆ. ಇದೊಂದೇ ಜಾತಿ ಲೆಕ್ಕಾಚಾರದ ಫೋಟೋ ನೋಡಿ ದಳಪತಿಗಳ ಎದೆಯಲ್ಲಿ ಅವಲಕ್ಕಿ ಕುಟ್ಟುವಂತೆ ಮಾಡ್ತಿರೋದು. ದಳಪತಿಗಳು ಬಿಜೆಪಿ ಜೊತೆ ಕೈ ಜೋಡಿಸಿದ್ದರಿಂದ ಇಷ್ಟು ದಿನ ಜೆಡಿಎಸ್ ಬೆನ್ನಿಗಿದ್ದ ಅಹಿಂದ ಮತಗಳು ಇದೀಗ ಕಾಂಗ್ರೆಸ್ ಬೆನ್ನಿಗೆ ಸಾಲಿಡ್ ಆಗಿ ಬಂದು ನಿಂತಿವೆ. ಆ ಮೂಲಕ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು HDKಗಿಂತ ಹೆಚ್ಚು ಮತಗಳನ್ನು ಪಡೆದು ಸುಲಭವಾಗಿ ಗೆಲ್ತಾರೆ ಅನ್ನೋ ಸುದ್ದಿ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಸದ್ದು ಮಾಡ್ತಿದೆ. ಅದು ಹೇಗೆ ಅಂದ್ರ ಅದನ್ನ ಒಂದ್ ಸ್ವಲ್ಪ ಡೀಟೇಲ್ ಆಗಿ ತೋರಿಸ್ತೀವಿ ನೋಡಿ.
ಸಾಮಾಜಿಕ ಮಾಧ್ಯಮಗಳಲ್ಲಿ ವೈರಲ್ ಆಗ್ತಿರೋ ಪಟ್ಟಿಯ ಪ್ರಕಾರ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ 7,89,420 ಒಕ್ಕಲಿಗ ಮತದಾರರಿದ್ದಾರೆ. ಇವರಲ್ಲಿ 75%ರಷ್ಟು ಮತದಾನ ನಡೆದರೆ 5,92,065 ಮತಗಳಾಗುತ್ತವೆ. ಇದರಲ್ಲಿ HD Kumaraswamy ಅವರಿಗೆ 70%ರಷ್ಟು ಮತಗಳು ಹೋಗುತ್ತವೆ. ಅಂದ್ರೆ 4,14,446 ಮತಗಳು ಸೇರುತ್ತವೆ. ಉಳಿದ 30% ಅಂದ್ರೆ 1,77,620 ಮತಗಳು ಸ್ಟಾರ್ ಚಂದ್ರು ಅವರಿಗೆ ಸೇರಲಿವೆ. ಇದೇ ರೀತಿ ಮಂಡ್ಯ ಅಖಾಡದಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ 3,03,601 ಮತಗಳಿವೆ. ಇದರಲ್ಲಿ ಕುಮಾರಸ್ವಾಮಿಗೆ 25% ಮತಗಳು, ಸ್ಟಾರ್ ಚಂದ್ರುಗೆ 75% ಮತಗಳು ಬೀಳೋ ಸಾಧ್ಯತೆ ಇದೆ. ಇದೇ ರೀತಿ ಮಂಡ್ಯ ಅಖಾಡದಲ್ಲಿ ಲಿಂಗಾಯತರ 60% ಮತಗಳನ್ನ HDK ಸೆಳೆದ್ರೆ ಬ್ರಾಹ್ಮಣರ 90%ರಷ್ಟು ಮತಗಳನ್ನು ಸೆಳೆಯಬಹುದು. ಆದ್ರೆ ಮಂಡ್ಯದಲ್ಲಿ 1,21,145 ಮುಸ್ಲಿಂ ಮತಗಳಿದ್ದು ಇದರಲ್ಲಿ 95% ಮತಗಳು ಸ್ಟಾರ್ ಚಂದ್ರು ಬೆನ್ನಿಗೆ ನಿಂತಿವೆ. ಅದೇ ರೀತಿ ಕುರುಬ, ಗಂಗಾ ಮತಸ್ಥರ ಮತಗಳು 80% ಸ್ಟಾರ್ ಚಂದ್ರು ಪಾಲಾಗೋ ಸಾಧ್ಯತೆ ಇದೆ. ಹೀಗೆ ಒಟ್ಟಾರೆ ಮಂಡ್ಯ ಲೋಕಸಭಾ ಕ್ಷೇತ್ರದ ಜಾತಿ ಲೆಕ್ಕಾಚಾರವನ್ನು ನೋಡಿದ್ರೆ ಕೆಲವೇ ಸಾವಿರ ಮತಗಳ ಅಂತರದಿಂದ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಗೆಲ್ತಾರೆ ಅಂತೇಳಿ ಈ ಜಾತಿ ಲೆಕ್ಕಾಚಾರದ ವರದಿ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ. ಹಾಗೊಮ್ಮೆ ಈ ಜಾತಿ ಲೆಕ್ಕಾಚಾರ ವರ್ಕೌಟ್ ಆಗಿದ್ದೇ ಆದ್ರೆ ಸ್ಟಾರ್ ಚಂದ್ರು ಗೆದ್ದು ಬೀಗ್ತಾರೆ. ಮಾಜಿ ಸಿಎಂ HD ಕುಮಾರಸ್ವಾಮಿಗೆ ಮತ್ತೆ ಮರ್ಮಾಘಾತವಾದಂತೆಯೇ ಲೆಕ್ಕ. ಕಳೆದ ಸಲ ಇದೇ ಮಂಡ್ಯದಲ್ಲಿ ನಿಂತು HDK ಮಗ ನಿಖಿಲ್ ಸೋತಿದ್ರು. ಈಗ ಅಪ್ಪ ಸೋತಿದ್ದಾರೆ ಅನ್ನೋ ಮೆಸೇಜ್ ಪಾಸ್ ಆಗುತ್ತೆ. ಜೊತೆಗೆ ಮಂಡ್ಯ ಜನ ಜೆಡಿಎಸ್ ಪಕ್ಷವನ್ನ ತಮ್ಮ ಕ್ಷೇತ್ರದಿಂದ ಕಿತ್ತು ಬಿಸಾಕಿದ್ದಾರೆ ಅನ್ನೋ ಸಂದೇಶ ಕೂಡ ರವಾನೆಯಾಗುತ್ತೆ. ಹಾಗಾದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿರೋ ಈ ಜಾತಿ ಸಮೀಕ್ಷಾ ವರದಿಯ ಬಗ್ಗೆ ನೀವೇನಂತೀರಾ? ಮಂಡ್ಯ ಸಂಸದೆ ಸುಮಲತಾ ಸೈಡ್ ಕೊಟ್ರು HD Kumaraswamy ಅವರಿಗೆ ಮಂಡ್ಯ ಮತದಾರರು ಗೇಟ್ ಪಾಸ್ ಕೊಡ್ತಾರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.